Hi, welcome back to my channel. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಫುಲ್ ಉರಿ ಉರಿ ಬಿಸಿಲು, ಮಠ ಮಠ ಮಧ್ಯಾಹ್ನ ಹನ್ನೆರಡು ಗಂಟೆ ಟೈಮಿಗೆ, ಹನ್ನೊಂದುವರೆ ಟೈಮಿಗೆ ನಾವು ಮುರುಡೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬೆಳಗ್ಗೆನೆ ಬರ್ಕೊ ಬರ್ಬೇಕು ಅಂತ ಅನ್ಕೊಂಡ್ವಿ, ಬಟ್ ಬೆಳಗ್ಗೆ ರಶ್ ಇರುತ್ತೆ ಅಂತ ಅನ್ಕೊಂಡು ಸ್ವಲ್ಪ ಲೇಟಾಗಿ ಹೋಗೋಣ ಅನ್ಕೊಂಡ್ವಿ. ಈಗ್ಲೂ ಜನ ಇದಾರೆ, ನೋಡ್ಬೇಕು ಎಷ್ಟೊತ್ತಾಗುತ್ತೆ ದರ್ಶನ ಅಂತ ಹೇಳಿ. ಮತ್ತೆ ಕನ್ಸ್ಟ್ರಕ್ಷನ್ ಅದು ಇದು ವರ್ಕ್ ಎಲ್ಲ ನಡೀತಾ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ಬಹುದು ಬಹುಶಃ. ಈಗಷ್ಟೇ ಸ್ಲಿಪ್ಪರ್ಸ್ ಎಲ್ಲ ಆಚೆ ಬಿಟ್ಟು ಬಂದ್ಬಿಟ್ಟು ಒಳಗಡೆ ಹೋಗ್ತಾ ಇದೀವಿ, ಬನ್ನಿ. ಫುಲ್ ಸುಡೋ ಬಿಸಿಲು, ಕಾಲಿಡಕ್ ಆಗ್ತಿಲ್ಲ, ಕಲ್ಲೆಲ್ಲ ಅಷ್ಟು ಕಾದು ಹೋಗಿದೆ. ಒಳಗಡೆ ಬಂದ್ವಿ, ಇಲ್ಲಿ ಆಲ್ರೆಡಿ ಒಂದ್ ನೂರ್ ಜನ ಇದಾರೆ ಕ್ಯೂ ಅಲ್ಲಿ. ಬಟ್ ಇಲ್ಲಿ ಎಷ್ಟು ತಂಪಾಗಿದೆ ಅಂತ ಹೇಳಿದ್ರೆ, ಸ್ವಲ್ಪ ನೆರಳಿಗೆ ವ್ಯವಸ್ಥೆ ಮಾಡಿದಾರೆ ಅಷ್ಟೇ, ಬಟ್ ತುಂಬಾ ಅಂದ್ರೆ ತುಂಬಾ ತಂಪಾಗಿದೆ. ಒಳಗಡೆ ಪುಟ್ಟ ದೇವಸ್ಥಾನ ಇದೆ, ಮಾಧೋಬಾರ ಶ್ರೀ ಮುರುಡೇಶ್ವರ ದೇವ. ಇಲ್ಲೊಂದು ಆರ್ಚ್ ಹಾಕಿದ್ದಾರೆ, ಏನಕ್ಕೋ ಗೊತ್ತಿಲ್ಲ, ಅಲ್ಲೇನೋ ಇದೆ ಆಕ್ಚುಲ್ ಆಗಿ.
ಸಕ್ಕತ್ತಾಗಿದೆ ಅಲ್ವಾ? ಇವಾಗ ಒಂಚೂರು ವೇವ್ಸ್ ಎಲ್ಲ ಕಮ್ಮಿ ಇದೆ. ಏ ಈಗ್ಲೂ ಮೀನ್ ಹಿಡಿತಾ ಇದಾರಲ್ಲ ನೋಡಲ್ಲಿ, ಮೀನೆಲ್ಲ ಹಿಡ್ಕೊ ಬಂದು ಈಗ್ಲೂ ಕ್ಲೀನ್ ಮಾಡ್ಕೋತಾ ಇದಾರೆ ಕೆಲವರು.
ಹ್ಮ್.
ಆದ್ರೆ ಸಮುದ್ರದಲ್ಲಿ ಯಾರು ಯಾವ್ದು ಗೇಮ್ಸ್ ಮಾಡ್ತಾನೆ ಇಲ್ಲ, ಯಾಕೆ?
ಆ ಸೈಡ್, ಆ ಸೈಡ್.
ಆ ಸೈಡ್ ಇದೆಯಾ?
ಹ್ಮ್.
ಒಂದೆರಡು ಬೋಟ್ ಇದೆ ನೋಡಿ ಸಮುದ್ರದಲ್ಲಿ.
ಅದು ನಿಂತಿರುತ್ತೆ ಅಲ್ಲೇ.
ಹಾ, ಬಟ್ ಸ್ಟಿಲ್ ಕಾಣಿಸುತ್ತಲ್ಲ ನಮ್ಗೆ. ಆ ಕಡೆ ಹೋಗೋಣ ಬನ್ನಿ, ಕಾಣಿಸುತ್ತೆ ಬನ್ನಿ. ನೋಡಿ ಇಲ್ಲಿ ತುಂಬಾ ಬೋಟ್ಸ್ ಎಲ್ಲ, ಅಂದ್ರೆ ನಾಡ ದೋಣಿಗಳೆಲ್ಲ ಅಲ್ಲೇ ಬಿಟ್ಟಿದ್ದಾರೆ.
ಹಾ.
ಅವನ್ನೆಲ್ಲ ಆಚೆ ತಗೊಬಂದ್ ಹಾಕ್ಬೇಕು ಅಂತ ಅಂದ್ರೆ, ದಡಕ್ ಸೇರಿಸ್ಬೇಕು ಅಂದ್ರೆ ಹದಿನೈದು ಇಪ್ಪತ್ತು ಜನ ಬೇಕಂತೆ. ಅದಕ್ಕೆ ಅದ್ರೊಳಗಡೆನೆ ಬಿಟ್ಟಿರ್ತಾರೆ. ರಾತ್ರಿ ಆಗುವಾಗ ಅವ್ರು ಮತ್ತೆ ತಗೊಂಡ್ ಬೋಟ್ನ ಮೀನ್ ಹಿಡಿಯಕ್ ಹೋಗ್ತಾರೆ. ಬನ್ನಿ.
ಹಾ.
ಫುಲ್ ಜನ ಜನ ಬಿಸಿಲಾದ್ರೂ ಜನ ಫುಲ್ ಕ್ಯೂ ನಿಂತ್ಕೊಂಡು ದರ್ಶನಕ್ಕೆ ಹೋಗ್ತಾ ಇದಾರೆ. ಯಾರೋ ಬುದ್ಧಿವಂತರು ಛತ್ರಿ ಹಿಡ್ಕೊಂಡು ದರ್ಶನಕ್ಕೆ ಹೋಗ್ತಾರೆ. ದೇವಸ್ಥಾನದ ಒಳಭಾಗ ಫುಲ್ ಅದೇನದು ಅಲ್ಲೊಂದು ರಥ ತರ ಇದೆ ಒಳಗಡೆ ಎಲ್ಲ. ಇಲ್ಲಿ ಗಣಪತಿ ದೇವಸ್ಥಾನ ಇದೆ. ಇದೇನಿದು? ಇದು ಯಾವ ದೇವಸ್ಥಾನ?
ಆಂಜನೇಯ.
ಆಂಜನೇಯನ?
ಹ್ಮ್.
ಹಾ, ಆಂಜನೇಯ ಸ್ವಾಮಿ. ಮತ್ತೆ ಲಕ್ಷ್ಮಣನ ಇದು?
ಹಾ ಹಾ.
ಏ ಅಲ್ಲ, ಸುಬ್ರಹ್ಮಣ್ಯ ಸ್ವಾಮಿ ಅನ್ಸುತ್ತೆ.
ಹಾ.
ನವಿಲಿದೆ ಮತ್ತೆ ಇದಿದೆ ನೋಡಿ. ಈ ಸ್ವಾಮಿ ದರ್ಶನ ತುಂಬಾ ಚೆನ್ನಾಗಾಯ್ತು. ಬಟ್ ಅಲ್ಲಿ ಏನ್ ಮಾಡೋದಂತ ಅಂದ್ರೆ ಫೋಟೋ ತೆಗಿಯಕ್ಕೆಲ್ಲ ವಿಡಿಯೋ ಮಾಡೋದಕ್ಕೆ ಆಪ್ಷನ್ನೇ ಇಲ್ಲ. ಹಂಗಾಗಿ ಆಚೆ ಬಂದ್ವಿ. ಕೊನೆಗೆ ನಮ್ಮ ಶಿವನನ್ನ ಹತ್ರದಿಂದ ನೋಡ್ಬೇಕು ಅಂತ ಹೇಳಿ ತುಂಬಾ ಜನ ತೋರಿಸ್ತಾ ಇದೀವಿ.
ಹ್ಮ್ ಹ್ಮ್.
ಸಖತ್ ಕಾಣುತ್ತಲ್ವಾ ಇಲ್ಲಿಂದ?
ಹ್ಮ್.
ಇದನ್ನ ರಿನೋವೇಟ್ ಮಾಡ್ತಾರಾ? ನೋಡಿ ಶಿವಲಿಂಗ ತುಂಬಾ ಹತ್ರದಿಂದ.
ಮುರುಡೇಶ್ವರ ಮೂಲ ದೇವಸ್ಥಾನದ ಮೇಲ್ಭಾಗದಲ್ಲಿರುವಂತಹ ಶ್ರೀ ಸುಂದರ ರಾಮೇಶ್ವರ ದೇವಸ್ಥಾನ ಇದು ತುಂಬಾ ಚೆನ್ನಾಗಿದೆ. ಅದರ ಪಕ್ಕದಲ್ಲೇ ಭೂ ಕೈಲಾಸ ಇರೋದು.
ಇಪ್ಪತ್ತು ರೂಪಾಯಿ ಟಿಕೆಟ್ ತಗೊಂಡು ಒಳಗಡೆ ಹೋಗ್ತಾ ಇದೀವಿ. ಬನ್ನಿ, ವಿಡಿಯೋ ಮಾಡಕ್ ಆಪ್ಷನ್ ಇತ್ತು ಅಂದ್ರೆ ಅದ್ರೊಳಗಡೆ ಏನಿದೆ ತೋರಿಸ್ತೀನಿ. ಭೂ ಕೈಲಾಸ ಗುಹೆಯ ಪ್ರವೇಶ ಆಯ್ತು, ಎಂಟ್ರೆನ್ಸ್ ಅದು. ಸೊ ವಾವ್,
ಮುರುಡೇಶ್ವರದಲ್ಲಿ ದೊಡ್ಡ ಶಿವನ ವಿಗ್ರಹದ ಮುಂದೆ ಒಂದು ಚಿಕ್ಕ ವಿಗ್ರಹಗಳು ಕೂಡ ಇದೆ. ರಾವಣ ಹಾಗೆ ವಟುವಿನ ರೂಪದಲ್ಲಿರುವಂತಹ ಗಣೇಶ ಆತ್ಮಲಿಂಗವನ್ನ ಕೈಯಲ್ಲಿ ಹಿಡ್ಕೊಂಡಿರುವಂತದ್ದು. ಅದೇ ಒಂದು ಸ್ಟೋರಿಯನ್ನ ಒಳಗೂ ಕೂಡ ಹೇಳಿದ್ದಾರೆ. ಇಲ್ಲಿ ರಾವಣ ಶಿವನ ಪರಮ ಭಕ್ತ, ತಾನು ಏನೇ ಬೇಡಿದ್ರೂ ಕೂಡ ಸಿಗತ್ತೆ ಅನ್ನುವಂತಹ ಅಚಲ ನಂಬಿಕೆಯಿಂದ ತನಗೆ ಬೇಕಾದಂತಹ ಸಂದರ್ಭದಲ್ಲಿ ತಪಸ್ಸನ್ನ ಮಾಡಿ ಶಿವನನ್ನ ಮೆಚ್ಚಿಸಿ ಅವನಿಂದ ಎಲ್ಲವನ್ನ ಪಡೆದುಕೊಳ್ತಾನೆ. ಅದೇ ರೀತಿಯಲ್ಲಿ ತಾನು ಅಜೇಯನಾಗಿ ಉಳ್ಕೊಳ್ಬೇಕು ಅನ್ನುವಂತಹ ಕಾರಣಕ್ಕೆ ಶಿವನನ್ನ ತಪಸ್ಸು ಮಾಡಿ ಅವನನ್ನ ಅವನಿಂದ ಒಂದು ವರವನ್ನ ಬೇಡ್ತಾನೆ, ಅದು ಆತ್ಮಲಿಂಗ. ಆದ್ರೆ ಆ ಆತ್ಮಲಿಂಗ ರಾವಣನ ಕೈ ಸೇರಿದ್ರೆ ಆತ ಮಾಡ್ತಾ ಇರುವಂತಹ ಒಂದಷ್ಟು ಅನಾಚಾರಗಳೇನಿದೆ ಅದೆಲ್ಲವೂ ಜಾಸ್ತಿ ಆಗತ್ತೆ. ಮುಂದಿನ ದಿನಗಳಲ್ಲಿ ದೇವತೆಗಳಿಗೆ ಉಳಿಗಾಲ ಇಲ್ಲ ಅನ್ನೋದು ದೇವತೆಗಳಿಗೆ ಅರ್ಥವಾಗಿ ಅದನ್ನ ಶಿವನಿಗೆ ಅರ್ಥ ಮಾಡಿಸಿದ್ರು ಕೂಡ ಶಿವ ಅದ್ಯಾವುದನ್ನ ಬಗ್ಗೆ ಕೂಡ ತಲೆ ಕೆಡಿಸ್ಕೊಳ್ಳದೆ ಆತ್ಮಲಿಂಗವನ್ನ ರಾವಣನಿಗೆ ಕೊಡ್ತಾನೆ. ಆದ್ರೆ ರಾವಣನಿಗೆ ಒಂದು ಮಾತು ಹೇಳ್ತಾನೆ, ನೀನು ಸಾಯಂಕಾಲದ ಒಳಗೆ ಲಂಕೆಗೆ ತಲುಪಬೇಕು, ಆದ್ರೆ ಅಲ್ಲಿಯವರೆಗೂ ಕೂಡ ಸಂಧ್ಯಾಕಾಲದವರೆಗೂ ಕೂಡ ಈ ಒಂದು ಆತ್ಮಲಿಂಗ ಭೂಸ್ಪರ್ಶ ಮಾಡಬಾರ್ದು, ಒಂದ್ ವೇಳೆ ಭೂಸ್ಪರ್ಶ ಮಾಡಿದ್ರೆ ಅದು ಇಲ್ಲಿಗೆ ಅಚಲವಾಗಿ ನಿಂತು ಬಿಡತ್ತೆ ಅಂತ ಹೇಳಿ ಅದನ್ನ ಒಪ್ಕೊಂಡಂತಹ ರಾವಣ ತನ್ನ ಕೈಯಲ್ಲಿ ಆತ್ಮಲಿಂಗವನ್ನ ಹಿಡಿದು ಅಲ್ಲಿಂದ ಹೊರಡ್ತಾನೆ. ಆದ್ರೆ ಇದನ್ನ ಹೇಗಾದ್ರೂ ಮಾಡಿ ತಪ್ಪಿಸ್ಬೇಕು ಅಂತ ಹೇಳಿ ನಾರದರು ಗಣೇಶನ ಮೊರೆ ಹೋಗ್ತಾರೆ. ಅದರಂತೆ ಗಣೇಶ ಈ ಒಂದು ಸಹಾಯವನ್ನ ಮಾಡೋದಕ್ಕೆ ಒಪ್ಕೊಳ್ತಾನೆ. ಕೊನೆಗೆ ರಾವಣನ ಮುಂದೆ ಎಂಟ್ರಿ ಕೊಡ್ತಾನೆ. ಅಂದ್ರೆ ರಾವಣನ ಮುಂದೆ ಎದುರಾದಾಗ ಸಂಜೆಯ ಹೊತ್ತಾಗಿರತ್ತೆ. ಅಷ್ಟರಲ್ಲಿ ಬ್ರಾಹ್ಮಣನಾಗಿರುವಂತಹ ರಾವಣ ಸಂಧ್ಯಾ ವಂದನೆ ಮಾಡೋದಕ್ಕೆ ಟೈಮ್ ಕೂಡ ಆಗಿರತ್ತೆ. ಆದ್ರೆ ಈ ಸಂದರ್ಭದಲ್ಲಿ ಯಾರು ಆ ಆತ್ಮಲಿಂಗವನ್ನ ಹಿಡಿದುಕೊಳ್ಳೋದಕ್ಕೆ ಅವನಿಗೆ ಕಾಣಿಸೋದಿಲ್ಲ. ಕೊನೆಯದಾಗಿ ಗಣೇಶ ಆಗ ವಟುವಿನ ರೂಪದಲ್ಲಿ ಅವನ ಮುಂದೆ ಎದುರಾದಾಗ ಇದೇ ಸರಿಯಾದ ಸಮಯ ಅನ್ಕೊಂಡು ಆತ್ಮಲಿಂಗವನ್ನ ಅವನ ಕೈಗೆ ಇಟ್ಟು, ಅಂದ್ರೆ ಗಣೇಶನ ಕೈಗಿಟ್ಟು, ಯಾವುದೇ ಕಾರಣಕ್ಕೂ ಇದನ್ನ ಭೂಮಿಗೆ ಸ್ಪರ್ಶ ಮಾಡಬಾರ್ದು, ನಾನು ಸಂಧ್ಯಾ ವಂದನೆಯನ್ನ ಮುಗಿಸಿ ಬೇಗ ವಾಪಸ್ ಆಗ್ತೀನಿ ಅಂತ. ಆದ್ರೆ ಅಷ್ಟೊತ್ತಿಗಾಗ್ಲೇ ಗಣೇಶ ಒಂದು ಷರತ್ತನ್ನ ವಿಧಿಸ್ತಾನೆ, ನಾನು ಒಂದಿಷ್ಟು ಟೈಮ್ ಕೊಡ್ತೀನಿ, ಅಷ್ಟರ ಒಳಗಡೆ ನಿನ್ನ ಕರಿತೀನಿ, ಒಂದ್ ವೇಳೆ ನೀನು ಬರ್ಲಿಲ್ಲ ಅಂತ ಹೇಳಿದ್ರೆ ನಾನು ಇದನ್ನ ಇಟ್ಟು ನನ್ನ ಹಸುಗಳೊಂದಿಗೆ ಇಲ್ಲಿಂದ ಹೋಗ್ತೀನಿ ಅಂತ ಹೇಳಿ. ಇದನ್ನ ಉಪಯೋಗ ಮಾಡಿಕೊಂಡಂತಹ ಗಣೇಶ ಸಂಧ್ಯಾ ವಂದನೆ ಮುಗಿಸೋದಕ್ಕೆ ಹೋದಂತಹ ರಾವಣ ತಿರುಗಿ ವಾಪಸ್ ಬರುವ ಬರೋಷ್ಟ್ರಲ್ಲಿ ಆ ಒಂದು ಆತ್ಮಲಿಂಗವನ್ನ ಅಲ್ಲೇ ಬಿಟ್ಟು ಬಿಡ್ತಾನೆ, ಅಂದ್ರೆ ಭೂಮಿಯಲ್ಲಿ ಇಡ್ತಾನೆ. ಅದು ಅಲ್ಲೇ ಪ್ರತಿಷ್ಠಾಪನೆ ಕೂಡ ಆಗತ್ತೆ. ಅದೇ ಸಂದರ್ಭದಲ್ಲಿ ಅವನ ಜೊತೆ ಇದ್ದ ಹಸುಗಳನ್ನ ಆತನನ್ನ ಹಿಡಿಯೋದಕ್ಕೆ ಹೋದಂತಹ ರಾವಣನಿಗೆ ಸಿಗೋದು ಕೇವಲ ಹಸುವಿನ ಕರ್ಣ, ಅಂದ್ರೆ ಕಿವಿ. ಅದೇ ಕಾರಣಕ್ಕೆ ಅಲ್ಲಿ ಗೋಕರ್ಣ ಅನ್ನುವಂತಹ ಹೆಸರು ಕೂಡ ಇರುವಂತದ್ದು ಆ ಒಂದು ಪ್ರದೇಶಕ್ಕೆ. ಜೊತೆಗೆ ಭೂಮಿಯ ಮೇಲಿದ್ದಂತಹ ಆತ್ಮಲಿಂಗವನ್ನ ಮತ್ತೊಮ್ಮೆ ಅಲ್ಲಾಡಿಸುವ ಪ್ರಯತ್ನ ಮಾಡ್ತಾನೆ, ಅದು ಸಾಧ್ಯವಾಗೋದಿಲ್ಲ. ಅಲ್ಲಿಗೆ ದೇವತೆಗಳು ಮಾಡ್ಕೊಂಡಂತಹ ಪ್ಲಾನ್ ಸಕ್ಸಸ್ ಆಗತ್ತೆ. ಈ ಒಂದು ಕಥೆಯನ್ನ ಅಲ್ಲಿ ಹೇಳಿದ್ದಾರೆ.
ಆ ಮುರುಡೇಶ್ವರ, ಗುಣವಂತೇಶ್ವರ, ಧಾರೇಶ್ವರ, ಸಜ್ಜೇಶ್ವರ, ಆಮೇಲೆ ಗೋಕರ್ಣ, ಎಲ್ಲ ದೇವಸ್ಥಾನಗಳು ಶಿವನ ಪ್ರಮುಖ ದೇವಸ್ಥಾನಗಳು.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.